ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಬನ್ನಿ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನೋಡ್ತಾ ಇರ್ಬೋದು, ನನ್ನ ಮಗನಿಗೆ ಕೃಷ್ಣ ಜನ್ಮಾಷ್ಟಮಿ ದಿನ ನಾನು ರೆಡಿ ಮಾಡಿ ಕಳಿಸಿದ್ದು ಈ ರೀತಿ. ನಾನು ಯಾಕಾದರೂ ಕಲರ್ಸ್ ಹಚ್ಚಿದ್ನೋ ಮುಖಕ್ಕೆ ಅಂತ ಥರ ಆಗಿಬಿಡ್ತು. ಅಂದರೆ ಮಕ್ಕಳು ಒಂದೇ ಥರ ಇರಲ್ಲ ನೋಡಿ. ಅವನಿಗೆ ಕೋಲ್ಡ್ ಬೇರೆ ಆಗಿತ್ತು ಅಲ್ವಾ, ಅದೆಲ್ಲ ಒರೆಸ್ಕೊಂಡು ಅವನು, ನನಗಂತೂ ಬೇ ನಾನು ಬೇರೆ ಕೆಲ್ಸಕ್ಕೆ ಹೋಗಿದ್ನ, ಬೇಜಾರಾಗೋಯ್ತು ನನಗಂತೂ. ಅವನಿಗೆ ಫೋಟೋ ಸ್ಕೂಲಲ್ಲಿ ಹಾಕಿದ್ರಲ್ಲ, ಅಷ್ಟೊತ್ತಿಗೆ ಅವನಿಗೆ ಶೀತ ಬೇರೆ ಆಗಿತ್ತು. ಕೈಯಲ್ಲಿ ಹಿಂಗೆ ಒರೆಸ್ಕೊಂಡು ಹಂಗೆ ಒರೆಸ್ಕೊಂಡು ಕರ್ಚೀಪಲ್ಲೂ ಒರೆಸ್ಕೊಂಡಿದ್ದಾನೆ, ಅದೆಲ್ಲ ಬಣ್ಣ ಹೋಗಿ ಶೀತ ಆಗಿತ್ತಲ್ಲ, ಈ ಕಡೆ ಎಲ್ಲನೂ ಅವನಿಗೊಂಥರ ಮುಖ ಎಲ್ಲ ಅಸಹ್ಯ ಥರ ಆಗಿಬಿಟ್ಟಿತ್ತು. ನನಗೆ ಬೇಜಾರಾಗೋಯ್ತು ಸೀರಿಯಸ್ಲಿ. ಆ ಥರ ಕಲರ್ ಹಾಕ್ಬಾರ್ದಾಗಿತ್ತು ಅಂತಲೇ ಅನ್ನಿಸ್ಬಿಡ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಆ ಥರ ಇನ್ನೊಂದ್ಸಲಿ ಆ ಥರ ತಪ್ಪು ಮಾಡಬಾರ್ದು ಅಂತ ಅನ್ನಿಸ್ತು. ಅದಾದಮೇಲೆ ಫ್ರೆಂಡ್ಸು, ಸ್ವಲ್ಪ ಒಂದು ಮೂರು ನಾಲ್ಕು ದಿನ ಮಳೆ ಹಿಡ್ದಿತ್ತು ಗೊತ್ತಾ ನಿಮಗೆ, ಸೈಕ್ಲೋನ್ ಥರ. ಆವತ್ತಿನ ದಿನ ನಾನು ಏನು ಮಾಡಿದೆ ಅಂದರೆ, ಬಟ್ಟೆ ಎಲ್ಲ ತೊಳೆದಾಕಿದ್ದೆ ಕೊಟ್ಟಿಗೆ ಮನೆಯಲ್ಲಿ. ಆವಾಗ ಬಟ್ಟೆನ ಮಡಚಿರಲಿಲ್ಲ. ಸರಿ ಎಲ್ಲ ಮಡ್ಚಿಡೋಣ ಅಲ್ಲಿ ಅಲ್ಲಿಂದ ಅಲ್ಲೇ ಅಂದ್ಕೊಂಡು ಒಳಗಡೆ ತಂದರೆ ಹೆಂಗಾಗುತ್ತೆ ಅಂದರೆ ಮಡ್ಚಿಡೋದಕ್ಕಾಗಲ್ಲ. ಹೆಂಗಾಗುತ್ತೆ ಗೊತ್ತಾ, ಬರೋದು ಇಲ್ಲಿ ಮಕ್ಕಳು ಬಟ್ಟೆ ಗಿಟ್ಟೆ ಕಿತ್ತಾಡೋದು, ಅಂದರೆ ನಾನು ಮಡ್ತಾ ಮಡಚ್ದಂಗೆ ಬಟ್ಟೆ ಎಲ್ಲನೂ ಕೂಡ ಕಿತ್ತಾಕೋದು, ಈ ರೀತಿ ಮಾಡ್ತಾ ಇರ್ತವೆ ಅಂತ ಅಂದ್ಬಿಟ್ಟು ಅಲ್ಲೇ ಕೊಟ್ಟಿಗೆ ಮನೇಲೇ ಜಾಗ ಇತ್ತಲ್ವ, ಅಲ್ಲೇ ಮಡಚಿ ಮಡಚಿ ಹಂಗೇ ಕೊಡವ್ಬಿಟ್ಟು ಇದು ಒಳಗಡೆ ಎತ್ಕೊಂಬರ್ತಾಯಿದ್ದೆ. ಅದಾದ ನಂತರ ಇದು ನೈಟು ಕೆಲಸ ಬ್ಯುಸಿಲಿ ಬಟ್ಟೆ ಗಿಟ್ಟೆ ತೊಳೆಯೋದು ಅದು ಇದು ಕಷ್ಟ ಆಗುತ್ತೆ ಅಂತ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ ಬಟ್ಟೆನ. ಎಲ್ಲನೂ ಕೂಡ ನೈಟು ನೋಡ್ತಾ ಇರ್ಬೋದು. ಆಗಲೇ ಸುಮಾರು ಒಂದು ಹನ್ನೆರಡೂವರೆ ಆಗಿದೆ ಫ್ರೆಂಡ್ಸ್. ಆವಾಗೆಲ್ಲನೂ ಕೂಡ ಬಟ್ಟೆ ಎಲ್ಲ ತೊಳೆದು ಒಣಗಾಕಿ ಎಲ್ಲನೂ ರೆಡಿ ಮಾಡಿದ್ದೀನಿ. ಇಲ್ಲ ಅಂತ ಅಂದರೆ ತುಂಬ ಹಿಂಸೆ ಆಗಿಬಿಡುತ್ತೆ ಡೇ ಟೈಮಲ್ಲೆಲ್ಲನೂ ಕೆಲಸನೂ ಮಾಡ್ಕೊಂಬಂದು ಎಲ್ಲ ಮಾಡೋಷ್ಟೊತ್ತಿಗೆ. ಒಳಗಡೆ ಮಕ್ಕಳು ಮನ್ಗಿದ್ದಾವೆ. ಈ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಇನ್ನೊಂದು ರೌಂಡ್ ಇತ್ತು, ಅಂದರೆ ಇನ್ನೊಂದು ಸ್ವಲ್ಪ ಇತ್ತು, ಡ್ರೈ ವಾಶಿಗೆ ಹಾಕಿದ್ನಲ್ಲ, ಹಂಗಾಗಿ ಇವಾಗ ಇನ್ನೇನು ಆಯ್ತಾ ಬಂತು. ಅದನ್ನು ಕೂಡ ಒಣಗಾಕ್ಬಿಟ್ರೆ ಇನ್ನೇನು ಮಲ್ಕೊತೀನಿ ಅಷ್ಟೇ. ಬೆಳಗ್ಗೆ ಎದ್ದು ಇನ್ನೇನೇ ಇದ್ದರೂ ಕೆಲಸಗಳನ್ನ ನೋಡ್ಕೊಳ್ಳೋಣ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ಬಟ್ಟೆ ಎಲ್ಲ ನೀರೆಲ್ಲ ಆಚೆ ಇಲ್ಲೇ. ನಾವೇನೇ ಮಾಡೋಕ್ಕೋದ್ರೂ ಬೆಳಗ್ಗೆ ಹೊತ್ತು ರಂಗೋಲಿ ಬಿಡಿಸಿರ್ತೀವಲ್ವ, ಆವಾಗ ವಾಷಿಂಗ್ ಮಿಷಿನ್ಗೆ ಬಟ್ಟೆನ ಹಾಕೋಕ್ಕಾಗಲ್ಲ, ಹೊರಗಡೆನೇ ಪೈಪ್ನ ಹಾಕಿರ್ತೀನಿ. ಈ ರೀತಿ ಹೋಗ್ತಾ ಇರುತ್ತೆ ನೋಡಿ.
ರಂಗೋಲಿ ಎಲ್ಲ ಹಾಳಾಗುತ್ತೆ. ಹಾಗಾಗಿ ನೈಟು ಎಲ್ಲ ಬಟ್ಟೆಗಳನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ತೊಳೆದು ರೆಡಿ ಮಾಡಿ ನೈಟ್ ಮಲ್ಕೊಂಡಿದ್ದಾಯಿತು. ಇನ್ನು ಬೆಳಗ್ಗೆ ಈ ರೀತಿ ರಂಗೋಲಿನ ಹಾಕಿದ್ದೀನಿ. ನಾನು ನಿಮಗೆ ಇವತ್ತಿನ ಬ್ಲಾಗಲ್ಲಿ ನಮ್ಮ ಮನೆಯಲ್ಲಿ ಗೌರಿ ಗಣೇಶ ಹಬ್ಬ ಯಾವ ರೀತಿ ಮಾಡಿದ್ವಿ ಅಂತ ಅನ್ನೋದು ಕೂಡ ಶೇರ್ ಮಾಡ್ತೀನಿ. ಗೌರಿ ಹಬ್ಬದ ಬ್ಲಾಗು ನೋಡ್ತಾ ಇರ್ಬೋದು ನೀವು. ಈ ರೀತಿ ರಂಗೋಲಿನ ಹಾಕಿದ್ದೀನಿ. ಎಲ್ಲ ಕೆಲಸಗಳನ್ನ ಮುಗಿಸಿ ಇವಾಗ ನೋಡ್ತಾ ಇರ್ಬೋದು. ಎಲ್ಲ ರಾತ್ರಿಯೇ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡ್ರೆ ಬೆಳಗ್ಗೆ ಸ್ವಲ್ಪ ಈಸಿ ಆಗುತ್ತೆ. ಬೇಕಾದರೆ ಒಂದು ಅರ್ಧ ಗಂಟೆ ಲೇಟಾಗಿ ಎದ್ರೂ ಕೂಡ ನಡೆಯುತ್ತೆ. ಇಲ್ಲ ಅಂತ ಅಂದರೆ ಏನೂ ಕೆಲಸ ಮಾಡಿಲ್ಲ ಅಂದರೆ ನಾವು ಬೆಳಗ್ಗೆ ಆಗಲ್ಲ, ನಿಜವಾಗ್ಲೂ ಆ ಥರ ಆಗಿಬಿಡುತ್ತೆ. ಅಂದರೆ ಸ್ವಲ್ಪ ಐಡಿಯಾ ಯೂಸ್ ಮಾಡಬೇಕು. ಕೆಲಸನೂ ಆಗಬೇಕು, ನಿದ್ದೆನೂ ಆಗಬೇಕು, ಪಟ ಪಟ್ ಅಂತ. ಅಂದರೆ ಜನ ಮೆಚ್ಚಲಿಲ್ಲ ಅಂದರೂ ದೇವ್ರು ಮೆಚ್ಚೋ ಥರ ಕೆಲಸನ ಮಾಡಬೇಕು ಅನ್ನೋ ಥರ ಎಕ್ಸ್ಪೆಕ್ಟೇಷನು. ನೋಡ್ತಾ ಇರ್ಬೋದು, ಎಲ್ಲ ಕೆಲಸಗಳನ್ನ ಮುಗಿಸಿದ್ದೀನಿ. ಇದು ಗೌರಿ ಹಬ್ಬದ ದಿನ ನೀರು ಬೇರೆ ಬಿಟ್ಟಿದ್ರಲ್ವ, ನಾವು ಈ ಕಡೆ ಸೈಡು ಫ್ರೆಂಡ್ಸು ಅಂದರೆ ಜಾಸ್ತಿ ಸಂಜೆ ಹೊತ್ತೇ ಎಡೆ ಮಾಡೋದು. ಯಾವುದೇ ಒಂದು ಹಬ್ಬ ಇದ್ರೂ ಕೂಡ ಬೆಳಗ್ಗೆಗಿಂತ ಜಾಸ್ತಿ ಸಂಜೆ ಹೊತ್ತೇ ಎಡೆ ಮಾಡ್ತಾರೆ. ಅಪರೂಪ ಬೆಳಗ್ಗೆ ಹೊತ್ತು ಮಾಡೋದು. ಆದರೂ ಕೂಡ ಮಾಡ್ತಾರೆ, ಅಂದರೆ ಫಿಫ್ಟಿ ಫಿಫ್ಟಿ ಅಂದ್ಕೊಳ್ಳಿ. ನಾ ಎಲ್ಲರೂ ಕೂಡ ಇವತ್ತು ನಮ್ಮನೆ ಕಡೆ ಬೆಳಗ್ಗೆ ಮಾಡ್ತಾನೆ ಇದ್ದರು. ನಾನು ಸ್ವಲ್ಪ ಐಟಮ್ಸ್ ಏನೂ ತಂದಿರಲಿಲ್ಲ ಫ್ರೆಂಡ್ಸ್. ಇತ್ತೀಚೆಗೆ ಮನೇಲೂ ಕೂಡ ಯಾವುದೇ ಥರ ರೇಷನ್ಸ್ ಇಲ್ಲ. ಸರಿ, ನಾನು ಸಂಜೆ ಮಾಡಿಬಿಡೋಣ ಎಡೆನ, ಎಲ್ಲನೂ ಕೂಡ ಇನ್ನೂ ನೆಲ ಒರೆಸ್ಕೋಬೇಕು, ಸ್ವಲ್ಪ ಧೂಳು ಹೊಡ್ಕೋಬೇಕಾಗಿತ್ತು. ಹಂಗೇನು ಧೂಳು ಹೊಡೆಯೋದೇನು ಬೇಡ, ಅಷ್ಟೇನಿಲ್ಲ, ಹಾಗೆ ಪರ್ಕೆಲಿ ಹಿಂಗೆ ಅಂದ್ಕೊಂಡ್ರೆ ಆಯಿತು. ಆದರೂ ಕೂಡ ಸ್ವಲ್ಪ ಬಟ್ಟೆಗಳೆಲ್ಲ ಮಡಚಿಟ್ಟು ಸಂಜೆನೇ ಮಾಡೋಣ ಅಂತ ಅಂದ್ಬಿಟ್ಟು ಅಂದರೆ ಪ್ರಿಪೇರ್ ಆದೆ ಆಯಿತಾ. ಮ್ಯಾಟ್ಗಳೆಲ್ಲ ತೊಳೆದು, ಕೊಡಗಳೆಲ್ಲ ಹುಣ್ಸೆಹಣ್ಣು ಹಾಕಿ ತೊಳೆದು, ನೀಟಾಗಿ ನೀರೆಲ್ಲ ಎತ್ತಿಕ್ಕಿ, ಮುದ್ದೆ ಕೋಳು, ಮುದ್ದೆ ಮಣೆ, ಗ್ಯಾಸ್ ಸ್ಟವ್ ಒಂದು ಕಡೆಯಿಂದ ಎಲ್ಲ ತೊಳೆದಿದ್ದಾಯ್ತು. ಅಡುಗೆ ಮನೆ ಪೂರ್ತಿ ಒರೆಸಿ, ಶೆಲ್ಫು ಎಲ್ಲನೂ, ಅದಾದಮೇಲೆ ಬಾಕ್ಸ್ಗಳೆಲ್ಲ ತೊಳೆದು ಎಲ್ಲನೂ ಕೂಡ ಶೇರ್ ಮಾಡೋಕ್ಕೆ ಹೋಗಲಿಲ್ಲ ಅಷ್ಟೇ. ಯಾಕಂತ ಅಂದರೆ ಇರೋ ಅಂತಹ ವೀಡಿಯೋನೇ ಸದ್ಯಕ್ಕೆ ನನಗೆ ಅಪ್ಲೋಡ್ ಮಾಡಿದರೆ ಸಾಕಾಗೈತೆ. ಹಾಗಾಗಿ ಇವಾಗ ಅದಕ್ಕೆ ಸಂಜೆ ಮಾಡೋಣಲ್ವಾ, ಹೆಂಗಿದ್ರು ಯಾಕೆ ಗೊತ್ತಾ, ಸಂಜೆ ಮಾಡಿದ್ರೆ ಎಡೆನ ನಮ್ಮನೆಯವರು ಕೂಡ ಸಂಜೆ ಬರ್ತಾರೆ. ನಾಳೆ ಗಣೇಶ ಹಬ್ಬಕ್ಕೆ ರಜೆ ಇರುತ್ತೆ ಅಲ್ಲ ನಮ್ಮನೆಯವ್ರಿಗೆ, ಒಂದಿನ ಇರ್ತಾರೆ. ಮಂಗಳವಾರ ಗೌರಿ ಹಬ್ಬ ಇದ್ದಿದ್ದು, ಬುಧವಾರ ಗಣೇಶನ ಹಬ್ಬ ಇದ್ದಿದ್ದು. ಮಂಗಳವಾರ ಸಾಯಂಕಾಲ ಬಂದರೆ ಬುಧವಾರ ಇದ್ದು ಗುರುವಾರ ಬೆಳಿಗ್ಗೆ ಅವರು ಡ್ಯೂಟಿಗೆ ಹೋಗ್ತಾರೆ. ಹಾಗಾಗಿ ಸಂಜೆನೇ ಮಾಡಿಬಿಡೋಣ ಎಡೆನ, ಹೆಂಗಿದ್ರು ಒಬ್ಬಟ್ಟು ಮಾಡ್ತೀನಲ್ವ, ಸರಿ ಆಗುತ್ತೆ ಅಂತ ಅಂದ್ಬಿಟ್ಟು ನಮ್ಮನೆಯವ್ರು ಇರ್ತಾರೆ, ಬಿಸಿದೇ ತಿನ್ನಲಿ ಅಂದ್ಕೊಂಡು ಸುಮ್ಮನಾದೆ. ಅದಕ್ಕೆ ಬೆಳಗ್ಗೆ ತಿಂಡಿಗೆ ಏನಾದರೂ ಬೇಕಲ್ವ, ಇವಾಗ ಮಕ್ಕಳು ನಾವೊಬ್ಬರೇ ಅಲ್ಲ ಉಪವಾಸ ಇರೋದಕ್ಕೆ, ಮಕ್ಕಳು ಇದ್ದಾರೆ ಮನೇಲಿ. ಹಾಗಾಗಿ ನಮ್ಮತ್ತೆ ಮಕ್ಕಳಿಗೆ ನನಗೆ ಎಲ್ಲರಿಗೂ ದೋಸೆ ಹಿಟ್ಟಿತ್ತು, ದೋಸೆ ಮಾಡಿದೆ ಎಲ್ಲರಿಗೂ. ಅದಾದ ನಂತರ ಮಧ್ಯಾಹ್ನನೂ ಕೂಡ ರೈಸ್ ಇತ್ತು, ಸಾಂಬಾರಿತ್ತು, ಊಟ ಮಾಡಿಕೊಂಡ್ರು. ನಾನು ಇನ್ನೂ ಕೂಡ ಎಲ್ಲನೂ ಕೂಡ ತೋರಣ ಕಟ್ಟೋದು ಅಂತೆ, ಮನೆ ಗುಡಿಸೋದು, ಒರೆಸೋದು, ಇವೇ ಎಲ್ಲನೂ ಮಾಡಿದ್ದೆ ಆಯಿತು. ನೋಡ್ತಾ ಇರ್ಬೋದು. ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಅಂದರೆ ದೇವ್ರ ಪೂಜೆ ಮಾಡೋಕ್ಕಿಂತ ಮುಂಚೆ ತೋರಣ ಎಲ್ಲ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಈ ರೀತಿ ರೆಡಿ ಮಾಡ್ತಾಯಿದ್ದೀನಿ. ಮನೆ ಮುಂದಕ್ಕೆ ಸ್ವಲ್ಪ ದೊಡ್ಡ ತೋರಣ, ಮತ್ತು ಮೇಯ್ನ್ ಡೋರ್ಗೆ ಅಂದರೆ ಒಳಗಡೆ ಬರ್ತಾ ಗೇಟಲ್ಲಿರೋ ಅಂತಹ ಬಾಗಿಲಿಗೆ ಒಂದು ಚಿಕ್ಕ ತೋರಣ ಹಾಕ್ತಾಯಿದ್ದೀನಿ. ಮಾವಿನ ಸೊಪ್ಪಿನ ತೋರಣ ಅಂದರೆ ಬೆಂಗಳೂರಲ್ಲಿದ್ದಾಗ ನಾವು ಕೊಂಡ್ಕೊಂಡು ನಾವು ತೊಗೊತಿದ್ವಿ, ಇಲ್ಲಿ ಮರದಲ್ಲೇ ಸಿಗುತ್ತೆ ನೋಡಿ. ಹಾಗಾಗಿ ಕಿತ್ಕೊಂಡು ಎಷ್ಟಾರ ಬೇಕಾದ್ರೆ ಪೋಣಿಸ್ಕೋಬೋದು. ಬೇಗ ಬೇಗ ಪಟ ಪಟ್ ಅಂತ ಹಾಕ್ತಾಯಿದ್ದೆ. ಆಮೇಲೆ ಎಲ್ಲನೂ ಕೂಡ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ, ಸಾಕು ಸಾಕಾಗೋಗಿತ್ತು ಫ್ರೆಂಡ್ಸ್ ನಿಜವಾಗ್ಲೂ. ನಾನು ಈ ಥರ ಡೈಲಿ ಮಾಡಿಬಿಟ್ರಂತೂ ಹೆವಿ ರಿಸ್ಕ್ ಆಗಿಬಿಡುತ್ತೆ ನಿಜವಾಗ್ಲೂ. ಬೇಗ ಮಲ್ಕೊಂಬಿಡ್ತೀವೇನೋ ಆ ಥರ. ನೀ ಎಷ್ಟು ಕಷ್ಟ ಆಯಿತು ಗೊತ್ತಾ ಫ್ರೆಂಡ್ಸ್, ಎಲ್ಲ ಒಬ್ಬಳೇ ನಿಂತ್ಕೊಂಡು ಮಾಡಬೇಕು ಅಂದರೆ ಹೆವಿ ಕಷ್ಟ. ಮಕ್ಕಳನ್ನ ಬಿಡಿ, ಮಕ್ಕಳು ಅಂತಂದರೆ ಚಿಕ್ಕವನ್ನ ನಮ್ಮ ಅತ್ತೆ ಇಟ್ಕೊಂಡಿದ್ರು, ದೊಡ್ಡವನ ಪಾಡಿಗೆ ದೊಡ್ಡವನು ಇರ್ತಾನಲ್ವ, ಇನ್ನು ಎಲ್ಲ ಮಾಡ್ಕೋಬೇಕು ಅಂತ ಕಷ್ಟನೇ ಆಯಿತು. ಹೊಸ್ಲು ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮಾಡಬೇಕಾಗಿತ್ತು, ಆಗಲಿಲ್ವಲ್ಲ, ಸಂಜೆನೇ ಮಾಡ್ತಾಯಿದ್ದೀನಿ. ದೇವ್ರಿಗೆಲ್ಲನೂ ಕೂಡ ಎಡೆ ಕೊಟ್ಬಿಟ್ಟು ಬಂದೆ. ಆಮೇಲೆ ಬಾಗಿಲು ಹೊಸ್ಲಿಗೆ ಪೂಜೆ ಮಾಡ್ತಾಯಿದ್ದೀನಿ ಇವಾಗ. ಯಾಕಂತಂದರೆ ಎಲ್ಲರೂ ಬೆಳಗ್ಗೆನೇ ಎಡೆ ಮಾಡಿಬಿಟ್ಟಿದ್ರಲ್ವ, ದೇವಸ್ಥಾನದಲ್ಲಿ ಬೇಗ ಬಾಗಿಲಾಕ್ತಿದ್ರು ಇವತ್ತು ಎಂಟೂವರೆ ಅಷ್ಟೊತ್ತಿಗೆಲ್ಲನೂ. ಬೇಗ ಹೋಗಿ ಕೊಟ್ಬಿಟ್ಟು ಬಂದ್ಬಿಡೋಣ ದೇವ್ರಿಗೆ ಎಡೆನ ಅಂತ ಅಂದ್ಬಿಟ್ಟು ಬೇಗ ಹೋಗಿದ್ದೆ. ಬಂದು ಹೊಸ್ಲು ಪೂಜೆನ ಮಾಡ್ತಾಯಿದ್ದೀನಿ. ಮತ್ತೆ ನಾನು ಒಂದು ರಂಗೋಲಿನ ಬಿಡಿಸಿದ್ದೆ ಈ ರೀತಿ. ಸಾಯಂಕಾಲ ಎಲ್ಲ ಮನೆ ಮುಂದೆ ಕಸ ಗುಡಿಸಿ ನೀರು ಹಾಕಿ, ಯಾಕಂತಂದರೆ ಅಷ್ಟು ರಂಗೋಲಿ ನಾವು ಬಿಡಿಸಿದ ರಂಗೋಲಿ ಅದು ಇರಲ್ಲ, ಮಕ್ಕಳು ತಿರ್ಗಾಡ್ತಿರ್ತಾವಲ್ಲ, ಅದ್ರ ಮೇಲೆ ಪೊರ್ಕೆ ಗುಡಿಸೋದು, ಅವು ತಿರ್ಗಾಡೋದು, ಕುತ್ಕೊಳ್ಳೋದು, ಎಲ್ಲ ಚೆಲ್ ಅಂದರೆ ಒರೆಸೋದು, ಈ ಥರ ಎಲ್ಲ ಮಾಡ್ತಾರೆ. ಅದಕ್ಕೆ ತುಂಬ ಒಂಥರ ಗಲೀಜು ಥರ ಆಗಿತ್ತು. ಗುಡಿಸ್ಬಿಟ್ಟು ನೀರು ಹಾಕಿ ಸಂಜೆನೂ ಒಂದ್ಸಲಿ ಹೊಸ್ಲು ಪೂಜೆ ಮಾಡಬೇಕಾಗಿತ್ತು ಅಂತ ಮತ್ತೆ ನೀ ರಂಗೋಲಿನ ಹೊಸ್ದಾಗಿ ಬಿಡಿಸಿದ್ದೆ. ಮನೆ ಮುಂದೆ ಎರಡು ದೀಪ ಹಚ್ಚಿ ಮಣ್ಣಿನ ದೀಪದ್ದು ಪೂಜೆನ ಮಾಡ್ತಾಯಿದ್ದೀನಿ. ಅಲ್ಲೂ ಕೂಡ ದೇವ್ರ ಫೋಟೋಗೂ ಕೂಡ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಏನು ವಿಶೇಷ ಅನ್ನೋದಾದರೆ, ದೀಪ ಹತ್ರ ಅದು ದೀಪ ಹಚ್ತಾ ಇದ್ನಲ್ವ, ಅಲ್ಲಿ ರಾಯರ ವಿಗ್ರಹನ ಇಟ್ಟಿದ್ದೀನಿ. ರಾಯರ ವಿಗ್ರಹ ತಂದುಬಿಟ್ಟು ಹಿಂದೆ ಕೊಟ್ಟಿಗೆ ಮೇಲೆ ಇಟ್ಟಿದ್ವಲ್ಲ, ಅದನ್ನು ತಂದು ನೀಟಾಗಿ ತೊಳೆದು ಪೂಜೆ ಮಾಡಿದ್ದೀನಿ. ಗೌರಿ ಹಬ್ಬದ ದಿವಸನೇ ರಾಯರನ್ನು ಒಳಗಡೆ ಕರ್ಕೊಂಡಿದ್ದೀನಿ. ನಾನು ಎಲ್ಲೆಲ್ಲಿ ಹೋಗ್ತೀನೋ ರಾಯರು ಅಲ್ಲೆಲ್ಲ ಬರ್ತಾರೆ. ರಾಯರನ್ನ ನಂಬಿ ಯಾವುದು ಕೂಡ ಕೆಟ್ಟದಾಗಲ್ಲ, ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ. ಪೂಜಾ ಫ್ಯೂಚರ್ಗೆ ರಾಯರನ್ನು ನಂಬಿ ಅಂತ ಅಂದ್ಬಿಟ್ಟು ಸಾಕಷ್ಟು ಜನ ಕೇಳೋರು ಫ್ರೆಂಡ್ಸ್, ಹೇಳೋರು, ಹೆಚ್ಚಾಗಿ ಹೇಳೋರು. ನನಗೆ ಅದು ಸತ್ಯ. ಅದು ಎಷ್ಟು ಜನ ರಾಯರನ್ನ ನಂಬ್ತಾರೆ ಅಂತ ಅಂದರೆ ಅಷ್ಟು ಒಳ್ಳೆಯದು. ನಾವು ಕೂಡ ಅದ್ರ ರಾಯರು ಯಾವಾಗ ಕರೆಸ್ಕೊತಾರೋ ಗೊತ್ತಿಲ್ಲ ಮಂತ್ರಾಲಯಕ್ಕೆ, ಅವರು ಸನ್ನಿಧಾನಕ್ಕೆ ನಾವು ಕೂಡ ಒಂದು ಸತಿ ಹೋಗಿ ಬರಬೇಕು ರಾಯರನ್ನ ನೋಡಿಕೊಂಡು. ನಾನು ಕೂಡ ವೆಯ್ಟ್ ಮಾಡ್ತಾಯಿದ್ದೀನಿ ಯಾವಾಗ ಕರೆಸ್ಕೊತಾರೆ. ನಾವು ಅಂದ್ಕೊಂಡಿದ್ದ ತಕ್ಷಣ ಹೋಗೋಕ್ಕಾಗಲ್ಲ, ಅದಂತೂ ಸತ್ಯನೇ. ಯಾವಾಗ ಕರೆಸ್ಕೊತಾರೆ, ರಾಯರೇ ಕರೆಸ್ಕೋಬೇಕಂತೆ ಆ ಟೈಮ್ಗೆ. ಹಂಗಾಗಿ ಆ ಯಾವಾಗ ಯಾವ ಟೈಮ್ಗೆ ಅವ್ರು ಕರೆಸ್ಕೊತಾರೆ ಅಲ್ಲಿವರೆಗೂ ಕಾಯ್ತಾ ಇರ್ತೀವಿ. ಇವತ್ತು ಕಾಯಿ ಒಬ್ಬಟ್ಟು ಮಾಡಿದ್ದೆ, ಒಬ್ಬಟ್ಟಿನ ಸಾಂಬಾರು ಈ ರೀತಿ ಮಾಡಿದ್ದೆ, ಸಾಕು ಅಷ್ಟೇ ಅಂತ ಅಂದ್ಬಿಟ್ಟು. ಆಮೇಲೆ ಹೆಸ್ರು ಬೇಳೆ ಮಾಡಿದ್ದೆ, ಸ್ವಲ್ಪ ಬೋಂಡ ಇಷ್ಟನ್ನು ಮಾಡಿದ್ದೀನಿ. ಅನ್ನ ಇತ್ತಲ್ಲ ಒಬ್ಬಟ್ಟಿನ ಸಾಂಬಾರಿಗೆ ಸಾಕು ಅಂತ ಅಂದ್ಬಿಟ್ಟು. ಅಪ್ಪ ನಿಜವಾಗ್ಲೂ ನಾನು ಇವಾಗ ಬರೀ ಹೇಳೋದಕ್ಕೆ ನನಗೆ ಸಾಕು ಸಾಕಾಗಿ ಹೋಗ್ತಾ ಹೋಗ್ತೈತೆ. ಇನ್ನು ಮಾಡಿರೋಳು ನನಗೆ ಹೆಂಗೆ ಆಗ್ತಾಯಿದೆ ಅಂದರೆ ಅಷ್ಟು ಸಾಕಾಗೋಯ್ತು ಫ್ರೆಂಡ್ಸ್ ಆವತ್ತಿನ ದಿವಸ ಅಂತನೂ. ಎಷ್ಟೊತ್ತಿಗೆ ನಾನು ಊಟನೂ ಬೇಡ ಏನೂ ಬೇಡ, ಎಷ್ಟೊತ್ತಿಗೆ ದಿಂಬಿಗೆ ತಲೆ ಕೊಡ್ತೀನಪ್ಪ ಅನ್ನೋ ಥರನೇ ಫೀಲ್ ಆಗಿಬಿಟ್ಟಿತ್ತು ನನಗೆ. ನೋಡಿ ಹೊಸ್ಲು ಪೂಜೆ ಎಲ್ಲನೂ ಮಾಡಿದೆ. ನೋಡ್ತಾ ಇರ್ಬೋದು, ಇನ್ನೂ ಬಾಗ್ನ ಬಂದಿರಲಿಲ್ಲ ನನಗೆ ಗೌರಿ ಹಬ್ಬದಲ್ಲಿ. ಇವಾಗೆಲ್ಲನೂ ಕೂಡ ಯಾವ ರೀತಿ ವಿಡಿಯೋನ ಶೇರ್ ಮಾಡ್ತಿದ್ದೀನಿ ನೋಡಿ. ಈ ರೀತಿ ರಂಗೋಲಿನ ಮತ್ತೆ ಸಂಜೆ ಬಿಡಿಸಿದ್ದಿದ್ದು. ಹೊಸ್ಲು ಪೂಜೆ ಎಲ್ಲ ಆದಮೇಲೆ ನಾನು ನಿಮಗೆ ವೀಡಿಯೋ ಶೂಟ್ ಮಾಡಿ ತೋರಿಸ್ತಾ ಇದ್ದಿದ್ದು. ಹೊಸ್ಲಿಗೇನು ನಾನು ರಂಗೋಲಿ ಬಿಡಿಸೋದಿಲ್ಲ, ಹೊಸ್ಲು ಪೂಜೆ ಮಾಡ್ತಿದ್ನಲ್ವ, ಹಾಗಾಗಿ ರಂಗೋಲಿನ ಇಟ್ಟಿರೋದು. ಬಾಳೆಹಣ್ಣು ಸೌತೆಕಾಯಿ ಹೊಡೆದಿದ್ದೀನಿ, ಹಾಗೆ ಆಪಲ್ ಇಟ್ಟಿದ್ದೀನಿ. ತೆಂಗಿನಕಾಯಿ ಹೊಡಿಬೇಕಾಯಿತು, ಸುಲ್ಕೊಡೋರು ಯಾರೂ ಇರಲಿಲ್ಲ ಫ್ರೆಂಡ್ಸ್. ನನಗೆ ತೆಂಗಿನಕಾಯಿ ಸುಲಿಯೋಕ್ಕೆ ಬರಲ್ಲ ಸತ್ಯವಾಗ್ಲೂ, ಅದೊಂದು ಕಲ್ತ್ಕೋಬೇಕು. ಮನೆಯೆಲ್ಲ ಹಿಂಗೆ ಈ ರೀತಿ ಪೂಜೆ ಮಾಡಿದ್ದೀನಿ ಅಂತ ನಾನು ನಿಮಗೆ ಶೇರ್ ಮಾಡ್ಕೊತಾ ಇರೋದು. ಇದು ಗಾರ್ಮೆಂಟ್ಸ್ ಹತ್ರ ಇನ್ನೊಂದು ಚೂರು ಮುಂದಕ್ಕೆ ಒಂದು ಸಪ್ರೇಟ್ ಅಂಗಡಿ ಇದೆ ಫ್ರೆಂಡ್ಸ್. ಅಲ್ಲಿ ಇವಾಗ ಹಬ್ಬದ ಸೀಸನಲ್ಲಿ ಸ್ವಲ್ಪ ಏನು ಹೂಗಳೆಲ್ಲ ಮಾರ್ತಾರಲ್ವ, ಹಾಗಾಗಿ ಒಂದು ಇಪ್ಪತ್ತು ರೂಪಾಯಿಗೆ ಹೂಗಳು ಮಾರಿದಿದ್ದು. ಹಂಗಾಗಿ ಎಷ್ಟು ಚೆನ್ನಾಗಿದೆ ಅಂದರೆ ಹೂವು ಅಷ್ಟೇ ಫ್ರೆಶ್ ಆಗಿದೆ ಹೂಗಳೆಲ್ಲನೂ. ಫ್ರಿಜ್ ಒಳಗಡೆ ಇಟ್ಟಿದ್ದೆ ಕವರ್ ಕಟ್ಬಿಟ್ಟು, ತುಂಬ ಚೆನ್ನಾಗಿದೆ. ಬಿಡಿ ಹೂವು ತುಂಬ ಫ್ರೆಶ್ ಆಗಿದೆ.
ಗಣೇಶ ವಿಗ್ರಹ ನೀವು ಗೊತ್ತಿರ್ಬೋದು, ಬೆಂಗಳೂರಲ್ಲಿ ಇದ್ದಿತ್ತಲ್ವ ಎಲ್ಲ ವಿಗ್ರಹಗಳು, ಅದನ್ನು ಕೂಡ ದೇವ್ರ ಮನೇಲಿ ಅಲ್ಲೂ ಪೂಜೆ ಮಾಡಿಲ್ಲ ಅಂದಾಗ ಇಲ್ಲಿಗೆ ತೊಗೊಂಬರೋದು ಬೆಟರ್ ಅಲ್ವಾ, ಹಾಗಾಗಿ ತಂದಿದ್ದೀನಿ. ಕುಬೇರ ಹಾಗೆಯೇ ಗಣೇಶ ಹಾಗೆಯೇ ರಾಯರು ಇಷ್ಟನ್ನು ಇಟ್ಟು ನೀಟಾಗಿ ಒಳಗಡೆ ತೊಳೆದು ಒಳಗಡೆ ಕರ್ಕೊಂಡಿದ್ದೀನಿ, ಪೂಜೆನ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಈ ರೀತಿ ಸಾಂಬಾರನ್ನ ರೆಡಿ ಮಾಡಿ ಒಬ್ಬಟ್ಟು ಇಟ್ಟು ದೇವಸ್ಥಾನಕ್ಕೂ ಕೊಟ್ಬಿಟ್ಟು ಬಂದಿದ್ದೆ ಎಡೆನ. ಹಾಗೆಯೇ ದೀಪಕ್ಕೆ ಕಟ್ಲೆಗೆ, ದೇವ್ರ ಕಟ್ಲೆಗೆ ಎಡೆ ಕೊಡಬೇಕು, ಹಾಗಾಗಿ ಇಲ್ಲೂ ಕೂಡ ಎಡೆ ಕೊಟ್ಟಿದ್ದೆ. ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ದೀಪದ ಗೂಡು ಇದು, ಮಂಗಳವಾರದ ದೀಪ ಇದು. ಶನಿವಾರದ ದೀಪ ಏನು ನಾವು ಇಕ್ಕಲ್ಲ, ಯಾವುದೂ ಇಲ್ಲ, ಮಂಗಳವಾರದ ದೀಪ ಮಾತ್ರ. ಓಕೆ, ನಿಮಗೆ ಯಾವ ರೀತಿ ಇಷ್ಟ ಆಯಿತು ವ್ಲಾಗು ಅನ್ನೋದನ್ನು ಕೂಡ ಕಮೆಂಟ್ಸ್ ಮಾಡಿ ತಪ್ಪದೆ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಈ ರೀತಿ ತೋರಣನ ಬಾಗಿಲಿಗೆ ಕಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಪ್ಲೀಸ್ ಪ್ಲೀಸ್ ಇನ್ನೂ ನೆಕ್ಸ್ಟು ಬ್ಲಾಗಲ್ಲಿ ಒಳ್ಳೆ ಕಂಟೆಂಟ್ ಇಟ್ಕೊಂಡು ಸಿಗ್ತೀನಿ. ತುಂಬಾ ಇಷ್ಟ ಆಗುತ್ತೆ. ಇಷ್ಟ ಆದವರು ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye, take care.